Hey guys, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲ ನೋಡತ್ರಿ ನನ್ನ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಇವತ್ತು ನಾವು ಎಲ್ಲಿ ಹೊಂಟಿದ್ದೀವಿ ಅಂದ್ರೆ, ಇವತ್ತು ನಾವು ಹೊಂಟಿದ್ದೇನೆ ಸರ್ಕಾರಿ ಹಾಸ್ಪಿಟಲ್ಗೆ. ಸರ್ಕಾರಿ ಹಾಸ್ಪಿಟಲ್ಗೆ ಎಲ್ಲಿ ಹೊಂಟೇನ್, ಎದಕ್ಕೆ ಹೊಂಟಾನ್, ಏನು ಕೆಲಸ ಐತೆ ಅಲ್ಲಿ, ಅದು ನಿಮ್ಗೆ ಈ ವಿಡಿಯೋದಾಗ ಹೇಳ್ತಾನೆ ರೀ. ಈ ವಿಡಿಯೋ ಹಿಂಗೆ ನೋಡ್ತಾ ಇರ್ರಿ. ನಮ್ಮ ಚಾನಲ್ಗೆ ಏನು ಮಾಡಿರಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಡ್ರಿ ಹೋಗೋಣ. ನೋಡ್ರಿ, ನಾ ಬಂದೀನಿ ಸರ್ಕಾರಿ ಹಾಸ್ಪಿಟಲ್ಗೆ. ಸರ್ಕಾರಿ ಹಾಸ್ಪಿಟಲಲ್ಲಿ ಈ ಕಾರ್ ನೀವು ನೋಡತ್ತೀರಿ. ಈ ಕಾರಲ್ಲಿ ಏನು ಸಾಮಾನು ಐತಿ ಏನಿಲ್ಲ ಈಗ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಈ ಕಾರ್ ನಮ್ಮ ಅಜಹರ್ ಮುಜಾವರ್ ಅನ್ನಂದು ಐತಿ. ಇದ್ರೊಳಗೆ ಏನೈತಿ ಈಗ ತೋರಿಸ್ತೇನೆ ನೋಡ್ರಿ. ಸರ್ಕಾರಿ ಹಾಸ್ಪಿಟಲಲ್ಲಿ ಇವರು ತಂದಿದಾರ ಬಾಳೆಹಣ್ಣು ಮತ್ತು ನೋಡ್ಬೋದು ಎರಡೆರಡು ಬೋಗಾನಿ ತಂದಾರ, ಎರಡೆರಡು ಅದು ದೊಡ್ಡ ಬೋಗಾನಿ ತಂದಾರ. ಎದಕ್ಕೆ ತಂದಾರ ಅಂದ್ರೆ ಈ ಎಲ್ಲ ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ರೀ. ಯಾರ್ಯಾರು ಪೇಷಂಟ್ಗಳು ಇರ್ತಾರ, ಯಾರ್ಯಾರು ಎಲ್ಲರೂ ಒಟ್ಟು ಎಲ್ಲರಿಗೂ ಏನೈತಿಲ್ಲ ಇವ್ರು ಪ್ರತಿ ಶುಕ್ರವಾರ ಏನು ಮಾಡ್ತಾರೆ ಅಂದ್ರೆ ಡಿಸ್ಟ್ರಿಬ್ಯೂಟ್ ಅನ್ನ ಮತ್ತು ಬಾಳೆಹಣ್ಣು. ಇದೊಂದು ಒಳ್ಳೆ ಕೆಲಸ ಮಾಡ್ತಾರೆ ರೀ ಅವ್ರು. ನೋಡೋಣ ಬನ್ನಿ ಹೆಂಗೆ ಮಾಡ್ತಾರ ಹೆಂಗಿಲ್ಲ ಅಂತ.
ಒಳಗಡೆ ನಮ್ಮ ಬದುಕೆ ಮುಗಿಯುವುದೇ, ನಾ ಮತ್ತೆ ಹಾರುವ ಕಿರು ಆಸೆ ಮೂಡಿದೆ. ಬೆಳಕು ಹರಿದಿದೆ, ಬಾನು ಮೈಯ ಮುರಿದಿದೆ.
ನಾವು Ekta foundation ವತಿಯಿಂದ 7 ವರ್ಷಗಳಾದವು Gokak ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಅನ್ನದಾಸೋಹ ಪ್ರತಿ ಶುಕ್ರವಾರ ಮಧ್ಯಾಹ್ನ 12ರಿಂದ 1 ಗಂಟೆಯವರೆಗೆ ಉಚಿತ ಅನ್ನದಾಸೋಹ ಮಾಡುತ್ತಿದ್ದೇವೆ.
ಎಷ್ಟು ವರ್ಷದಿಂದ ಮಾಡತ್ರಿ ಈಗ ಒಟ್ಟ?
ಈಗ ನಾವು 7 ವರ್ಷ ಕಂಪ್ಲೀಟ್ ಆಗಿ ಎಂಟನೇ ಹತ್ರ 8ನೇ ವರ್ಷ ಸ್ಟಾರ್ಟ್ ಇದೆ.
ಚಲೋ ಇದೆ. ಪ್ರತಿ ಶುಕ್ರವಾರ ಮಾಡ್ತೀರಿ?
ಹಾಂ, ಪ್ರತಿ ಶುಕ್ರವಾರ ಮಾಡ್ತೀವಿ.
12 ಗಂಟೆಗೆ ರೀ?
12ರಿಂದ 1 ಗಂಟೆ, ಒಂದು ತಾಸು.
ಎಲ್ಲರಿಗೂ ಫ್ರೀ ಊಟ ರೀ? ಫ್ರೀ ಊಟ, ಫ್ರೀ ಬಾಳೆಹಣ್ಣ.
ಫ್ರೀ ಬಾಳೆಹಣ್ಣು, ಊಟ.
ಎಲ್ಲ ಕೊಡ್ತೀರಿ.
ಮತ್ತೇನಾದರೂ ಹಿಂಗೆ ಯಾವ ಫೆಸ್ಟಿವಲ್ ಬಂದರೆ ಅವರು ಸ್ವಲ್ಪ ಸ್ವೀಟ್ ಆದರೂ ಮಾಡ್ತೀವಿ.
ಎಲ್ಲ ಉಳ್ಕಿದೆಲ್ಲ ನೀವು ಸಹಾಯ ಅದು ಎಲ್ಲ ಮಾಡ್ತೀರಿ. ಇದು ಬಿಟ್ಟು ಮತ್ತೆ ಸಹಾಯ ಅದು ಎಲ್ಲ ಮಾಡ್ತೀರಿ?
ಏನಾದರೂ.
ಸೋಷಿಯಲ್ ವರ್ಕು ಮಾಡ್ತೀರಿ?
ಎಸ್, ಸೋಷಿಯಲ್ ವರ್ಕು ಮಾಡ್ತೀವಿ, like a medical help and education help. ಯಾರಿಗಾದರೂ ಬಡ ಮಕ್ಕಳಿಗೆ ಎಜುಕೇಷನ್ ಹೆಲ್ಪ್ ಬೇಕಾಗಿದೆ, ಅವರಿಗೂ ನಾವು ಹೆಲ್ಪ್ ಮಾಡ್ತೀವಿ, ಸಹಾಯ ಮಾಡ್ತೀವಿ. ನಮ್ಮೊಂದಿಗೆ ಬರ್ರಿ. Ekta foundation ವತಿಯಿಂದ ನಮ್ಮಿಂದ ಏನು ಸಹಾಯ ಆಗ್ತೈತೆ ನಿಮಗೆ ಮಾಡಿಕೊಡ್ತೀವಿ. ಮತ್ತು medical help line, like a disease, ಮಂದಿಗೆ ಸ್ವಲ್ಪ ಬಡ ಮಕ್ಕಳಿಗೆ ಒಂದು ರೋಗಗಳು ಅಥವಾ ಏನೋ ಡಿಸೀಸ್ಗಳು ಇರ್ತವೆ, ಅವ್ರಿಗೆ ಒಂದು ರೊಕ್ಕದ ಅವಶ್ಯಕತೆ ಆಗಿ ಬಡ ಮಂದಿಗೆ ಏನಿರ್ತೈತಲ್ಲ, ನಾವು ಹೆಲ್ಪ್ ಮಾಡ್ತೀವಿ. ನಮ್ಮಿಂದ ಗೌರ್ಮೆಂಟ್ ಹಾಸ್ಪಿಟಲ್ ಅಥವಾ ಫಂಡ್ ರೈಸ್ ಮಾಡಿಕೊಡೋದು, ದೊಡ್ಡ ದೊಡ್ಡ open heart surgery, kidney transplant ಇಂಥವೆಲ್ಲ ನಾವು ಮೆಡಿಕಲ್ ಹೆಲ್ಪಿಂದ ಮಾಡಿಕೊಡ್ತೀವಿ Ekta foundation ವತಿಯಿಂದ.
Yeah.